ನನ್ನ ಹೆಸರು ಡಾಕ್ಟರ್ ಬಸವಣ್ಣಪ್ಪ MA ಅಂತೇಳಿ. ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆ, ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿನಲ್ಲಿ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ. ಇವತ್ತಿನ ದಿವಸ ಭಾಳಷ್ಟು ಜನ ಹೈನುಗಾರಿಕೆಯನ್ನು ಮಾಡ್ತಿರ್ತಾರೆ, ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಆಡು ಸಾಕಾಣಿಕೆ ಮಾಡ್ತಿರ್ತಾರೆ. ಅದಕ್ಕೆ ಮೇವಿಂದು ಹಾಗೆ ಹಾಕ್ತಿರ್ತಾರೆ. ಆದರೆ ಮೇವನ್ನು ಕತ್ತರಿಸಿ ಅವುಗಳಿಗೆ ಕೊಡೋದ್ರಿಂದ ಆ ಮೇವನ್ನು ಸಮರ್ಥವಾಗಿ ಬಳಸ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಈ ನಿಟ್ಟಿನಲ್ಲಿ ಈ ಒಂದು ಮಿಷಿನ್ ಅಂದರೆ ಮೇವು ಕಟ್ಟು ಮಾಡೋ ಮಿಷಿನ್ನು ತುಂಬ ಉಪಯೋಗವಾಗಿರ್ತಕ್ಕಂಥದ್ದು. ಸುಮಾರು ಒಂದು ತಾಸಿಗೆ ಒಂದು 200 kgಯಷ್ಟು ಇದು ಕಟ್ ಮಾಡುತ್ತೆ. ಸೊ ಸಣ್ಣ ಸಣ್ಣದು ಕಟ್ ಮಾಡಿ ಇದಕ್ಕೊಂದು ಸ್ವಲ್ಪ ಬೆಲ್ಲದ ನೀರು ಚಿಮುಕಿಸಿ ಅದನ್ನು ದನಕರುಗಳಿಗೆ ಕೊಟ್ಟರೆ ತುಂಬ ಚೆನ್ನಾಗಿ ತಿಂದು ಒಳ್ಳೆಯ ಉತ್ತಮವಾದ ದಪ್ಪನಾಗಿ ಬೆಳೀತವೆ ಮತ್ತು ಹಾಲಿನ ಪ್ರಮಾಣವೂ ಕೂಡ ಜಾಸ್ತಿ ಆಗುತ್ತೆ. ಮೇವಿನಲ್ಲಿ ಸೂಪರ್ ನೇಪಿಯರ್ ಅಂತ ಇದೆ, CYFS 31 ಅಂತ ಇದೆ ಮತ್ತು ಕೋಫೋರ್. ಸೊ ಇದನ್ನು ಬಳಸ್.